ಹಾಯ್, ನಮಸ್ಕಾರ. ವೈದ್ಯೋ ನಾರಾಯಣೋ ಹರಿ ಅಂತಾರೆ, ಬಟ್ ಈ ಚಂಡಾಳನನ್ನ ನೋಡಿದಾಗ ಇವನಿಗೆ ಏನ್ ಹೆಸರಿಡಬೇಕು ಅಂತ ನೀವೇ ಡಿಸೈಡ್ ಮಾಡಿ. ಈ ಮೂರು ಜನ ಏನ್ ನೋಡ್ತಾ ಇದ್ದೀರಾ, ಗುಜರಾತ್ನಲ್ಲಿ ಮೂರು ಜನ ಟೆರರಿಸ್ಟ್ಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಆ ಮೂರೇ ಜನ ಇವರು. ಈ ಕಪ್ಪು ಫ್ರೇಮ್ ಹಾಕೊಂಡು ಕನ್ನಡಕ ಇದೆಯಲ್ಲ, ಕಪ್ಪು ಫ್ರೇಮಿನ ಕನ್ನಡಕ, ಇವನ ಹೆಸರು ಡಾಕ್ಟರ್ ಅಹಮದ್ ಮೊಹಿಯುದ್ದೀನ್ ಅಂತ. ಇವನು ಚೀನಾದಲ್ಲಿ ಎಂ ಬಿ ಬಿ ಎಸ್ ಮಾಡ್ಕೊಂಡು ಬಂದಿದ್ದಾನೆ. ಆ, ಹಲವಾರು ವರ್ಷಗಳಿಂದ ಈ ರೈಸಿನ್ ಅನ್ನೋ ಈ ಕೆಮಿಕಲ್ ಬಾಂಬನ್ನ ರೆಡಿ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದ ಇವನು ಅಂತ ಈಗ ಇನ್ವೆಸ್ಟಿಗೇಷನ್ ಮಾಡ್ಬೇಕಾದ್ರೆ ಗೊತ್ತಾಗ್ತದೆ. ಈ ರೈಸಿನ್ ಅಂದ್ರೆ ಏನು ಅಂದ್ರೆ, ಅರಳೆಣ್ಣೆ ಕೇಳಿದ್ದೀರಾ, ಕ್ಯಾಸ್ಟ್ರೋಲ್ ಆಯಿಲ್ ಅಂತೀವಲ್ಲ, ಆ ಅರಳೆಣ್ಣೆ ವಿಪರೀತ ಪ್ರಪಂಚದಲ್ಲಿ ಡೇಂಜರಸ್ ಪಾಯ್ಸನ್ ಅನ್ನ ರೆಡಿ ಮಾಡಬಹುದಾದ ವಸ್ತುಗಳಲ್ಲಿ ಅದು ಕೂಡ ಒಂದು ಅಂತ ಈಗ ಪ್ರೂವ್ ಆಗಿದೆ. ಅದನ್ನ ಇವನು ಬಳಕೆ ಮಾಡೋದ್ರಲ್ಲಿ ರೆಡಿ ಆಗ್ತಾ ಇದ್ದ. ಅಂದ್ರೆ ಅದನ್ನ ಯಾಕೆ ಬಳಸ್ತಾರೆ, ಅದನ್ನೇ ಯಾಕೆ ರೈಸಿನನ್ನೇ ಯಾಕೆ ಮಾಡ್ತಾ ಇದ್ದ, ಅರಳೆಣ್ಣೆ ಬೀಜವನ್ನೇ ಯಾಕೆ ಬಳಸ್ಕೊಳ್ತಾ ಇದ್ದ ಅಂದ್ರೆ, ಇದು ಗ ವಾಸನೆ ಇರಲ್ಲ, ರುಚಿ ಇರಲ್ಲ, ಬಣ್ಣ ಇರಲ್ಲ. ಯಾವ್ದಾದ್ರು ಆಹಾರಕ್ಕೆ ಅಥವಾ ನೀರಿಗೆ ಮಿಕ್ಸ್ ಮಾಡಿದ್ರೆ ಅದನ್ನ ಬಳಕೆ ಮಾಡೋರ್ಗೂ ಕೂಡ ಅಥವಾ ತಿನ್ನೋರ್ಗೂ ಅದ್ರ ಬಗ್ಗೆ ಗೊತ್ತಾಗ್ತಾ ಇರ್ಲಿಲ್ಲ ಮತ್ತು ಬಹಳ ಬೇಗ ರಿಯಾಕ್ಷನ್ ಆಗುತ್ತೆ, ಬೇಗ ಜೀವ ಕಳ್ಕೊಳ್ಳೋದ ಮತ್ತೊಂದು ಮಗದೊಂದು ಆಗುತ್ತೆ. ಸೊ ಗುಜರಾತ್ನಲ್ಲಿ ಆರ್ ಎಸ್ ಎಸ್ ಆಫೀಸ್ ಆಗಿರ್ಬೋದು, ಈಗ ಹಂಡ್ರೆಡ್ ಇಯರ್ಸ್ ಸೆಲೆಬ್ರೇಷನ್ ಆಗಿತ್ತಲ್ಲ, ಅದಕ್ಕೆ ಟಾರ್ಗೆಟ್ ಅಂತ ಇದ್ದಾರೆ. ಅದು ಆರೋಪ ಪ್ರೂವ್ ಆಗ್ಲಿ ಗೊತ್ತಿಲ್ಲ. ಅದ್ರ ಜೊತೆಗೆ ಈ ದೇವಸ್ಥಾನಗಳು ಎಲ್ಲಿ ಪ್ರಸಾದ ಸೇವನೆ ಮಾಡ್ತಾ ಇದ್ರು, ಪ್ರಸಾದವನ್ನ ಹಂಚ್ತಾ ಇದ್ರು, ತೀರ್ಥಗಳನ್ನು ಕೊಡ್ತಾ ಇದ್ರು, ಮತ್ತೆ ದೊಡ್ಡ ದೊಡ್ಡ ಸಿಂಟೆಕ್ಸ್ ಅಲ್ಲಿ ನೀರಿನ ಟ್ಯಾಪಿಗೆ, ನೀರಿನ ಟ್ಯಾಪಿನ ಮುಖಾಂತರ ನೀರು ಬರ್ಬೇಕಾದ್ರೆ ಮಿಕ್ಸ್ ಆಗಿ ಬರ್ಲಿ ಅಂತ ಸಿಂಟೆಕ್ಸ್ಗಳಿಗೆ ಈ ರೈಸಿನ್ ಅನ್ನೋ ಅಂಶವನ್ನ ಅಥವಾ ಈ ಕೆಮಿಕಲ್ ಬಾಂಬನ್ನ ಇವನು ಹಾಕೋಕೆ ಪ್ಲಾನ್ ಮಾಡಿದ್ರು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಸಾಮೂಹಿಕವಾಗಿ ಜನರನ್ನ ಸಾಯಿಸ್ಬಿಡ್ಬೇಕು ಅಂತ, ಅದರಲ್ಲೂ ಟಾರ್ಗೆಟ್ ಹಿಂದೂಗಳೇ. ಅಗೇನ್ ಇಲ್ಲೂ ಕೂಡ ಹಿಂದೂಗಳೇ ಟಾರ್ಗೆಟ್ ಅಲ್ಲಿ ಮಾಡ್ತಾ ಇದ್ರು. ಫೈನಲಿ ದೇವ್ರ ದಯೆಯಿಂದ ಮೂರು ಜನ ಅರೆಸ್ಟ್ ಆಗಿದ್ದಾರೆ. ಬಟ್ ಆತಂಕ ಅದಕ್ಕೆ ಹೇಳಿದ ಆರಂಭದಲ್ಲಿ ವೈದ್ಯೋ ನಾರಾಯಣೋ ಹರಿ ಅಂತಾರೆ, ಬಟ್ ಇಂಥ ಚಂಡಾಳನಿಗೆ ಏನ್ ಹೆಸರಿಡಬೇಕು ಅಂತ. ಡೆಲ್ಲಿಲಾಗಿರೋ ಬ್ಲಾಸ್ಟ್ಗೆ ಸಂಬಂಧಪಟ್ಟಂತೆ ಏನೇನಾಯ್ತು, ಏನೇನ್ ಅಲರ್ಟ್ ಆಗಿ ಅಂದ್ರೆ ಅಲರ್ಟ್ ಅನ್ನ ವಹಿಸಿದ್ದಾರೆ, ಎಚ್ಚರಿಕೆಯನ್ನು ವಹಿಸಿದ್ದಾರೆ, ಏನಿದೆ ಪರಿಸ್ಥಿತಿ ಅನ್ನೋದನ್ನ Enri Samacharaದಲ್ಲಿ ಕಂಪ್ಲೀಟ್ ಆಗಿ ವಿಡಿಯೋ ಅಪ್ಲೋಡ್ ಮಾಡಿದೀವಿ, ನೋಡಿ. ಅಂಡ್ ಈ ಮೂರು ಜನ ಹಲ್ಕಟ್ಗಳಿಗೆ ಏನ್ ಅನ್ಬೇಕು ಅಂತ ಅನಿಸ್ತು, ಗಿವ್ ಅ ಕಾಮೆಂಟ್. ನಮಸ್ಕಾರ.